ಎಲ್ರಿಗೂ ನಮಸ್ಕಾರ. ಗುಣಾಂ ಪೂಜಾಸ್ಥಾನಂ ಗುಣಿಷು ನ ಚ ಲಿಂಗಂ ನ ಚ ವಯಂ. ಈ ಶ್ಲೋಕದ ಅರ್ಥ ಏನಂದ್ರೆ, ಗುಣಭರಿತರಾದವರಲ್ಲಿ ಅವರ ಗುಣಗಳೇ ಪೂಜನೀಯವಾದಂತಹವು. ಅಂದ್ರೆ ಅವರ ಗುಣದಿಂದನೇ ಅವರಿಗೆ ಬೆಲೆ ಸಿಗತ್ತೆ. ಅವರ ಲಿಂಗನೂ ಅಲ್ಲ, ಅವರ ವಯಸ್ಸು ಅಲ್ಲ. ಅಂದ್ರೆ ಅವರು ಗಂಡ ಹೆಣ್ಣ ಅದು ಯಾವುದ್ರ ಮೇಲೂ ಡಿಪೆಂಡ್ ಆಗಿರೋದಿಲ್ಲ. ಅವರಿಗೆ ಸಿಗುವ ಗೌರವ ಅವರ ಗುಣದಿಂದ ಮಾತ್ರ ಅಂತ ಈ ಶ್ಲೋಕ ಹೇಳುತ್ತೆ. ಹೀಗೆ ಕೆಲವು ವರ್ಷಗಳ ಹಿಂದೆ ಒಂದು ಹಳ್ಳಿಯಲ್ಲಿ ಒಂದು ದೊಡ್ಡ ದೇವರ ಪೂಜೆ ನಡೀತಾ ಇರುತ್ತೆ. ಆ ಪೂಜೆಗೆ ಯಾರು ನೇತೃತ್ವವನ್ನು ವಹಿಸ್ಕೊಂಡು ಪೌರೋಹಿತ್ಯವನ್ನ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಒಂದು ವಿಚಾರ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಊರಿನ ದೊಡ್ಡವರು, ಮುಖ್ಯಸ್ಥರೆಲ್ಲ ಸೇರಿ ಒಂದು ರೀತಿ ಚರ್ಚೆ ಮಾಡ್ತಿರ್ತಾರೆ. ಆ ಚರ್ಚೆ ಮಾಡಬೇಕಿದ್ರೆ ಎಲ್ಲರೂ ದೊಡ್ಡ ದೊಡ್ಡವ್ರನ್ನೇ ಆಯ್ಕೆ ಮಾಡಿರ್ತಾರೆ. ಲೈಕ್ ದೊಡ್ಡ ದೊಡ್ಡ ಪುರೋಹಿತರು, ಅವರು ಇವರು ಈ ಥರನೇ ಆಯ್ಕೆ ಮಾಡಿರ್ತಾರೆ. ಬಟ್ ಅದರಲ್ಲಿ ಒಬ್ಬ ಯುವತಿ ಇರ್ತಾಳೆ, ಗೌರಿ ಅಂತ. ಅವಳು ಮುಂದೆ ಬಂದು, ನಾನು ವೇದ ಅಧ್ಯಯನ ಮಾಡಿದ್ದೀನಿ, ಶಾಸ್ತ್ರಗಳನ್ನ ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಹಾಗಾಗಿ ನನಗೂ ಅವಕಾಶ ಕೊಡಿ ಅಂತ ಕೇಳ್ತಾಳೆ. ಸೊ ಅಲ್ಲಿ ಇದ್ದವರೆಲ್ಲ ಏನು ಹೇಳ್ತಾರೆ ಅಂದರೆ, ಇವಳು ಹೆಣ್ಮಗಳು, ಅದು ಅಲ್ಲದೆ ಇಷ್ಟು ಚಿಕ್ಕ ವಯಸ್ಸು ಕೂಡ, ಹಂಗಿರ್ಬೇಕಿದ್ರೆ ಹೇಗೆ ಇವಳಿಗೆ ನಾವು ಅವಕಾಶ ಕೊಡೋದು ಅಂತ ಹೇಳ್ತಾರೆ. ಬಟ್ ಅಲ್ಲಿದ್ದ ಒಬ್ಬ ಮುಖ್ಯಸ್ಥರಲ್ಲಿ ತುಂಬ ಹಿರಿಯರಾದಂತಹ ವೇದಶಾಸ್ತ್ರ ಪಂಡಿತರು ಹೇಳ್ತಾರೆ, ಈ ಒಂದು ಶ್ಲೋಕ ಇದೆ ಸಂಸ್ಕೃತದಲ್ಲಿ, ನೀವೆಲ್ಲ ತಿಳಿದವರಾಗಿದ್ದೀರಾ. ಗುಣಾಂ ಪೂಜಾ ಸ್ಥಾನಾಂ ಗುಣಿಷು ನ ಚ ಲಿಂಗಂ ನ ಚ ವಯಂ. ಅಂದ್ರೆ ಗುಣಭರಿತರಾದವರಲ್ಲಿರುವಂತಹ ಗುಣಕ್ಕೆ ಬೆಲೆ ಕೊಡ್ಬೇಕೇ ಹೊರತು ಅವರು ಗಂಡ ಹೆಣ್ಣ ಅಂತ ನೋಡಬಾರ್ದು, ಅವರ ವಯಸ್ಸು ಕೂಡ ಮುಖ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಅವರಿಗೆ ಈ ಗೌರಿಯ ಒಂದು ಜ್ಞಾನದ ಬಗ್ಗೆ ಗೊತ್ತಿರುತ್ತೆ. ಅವಳು ಎಷ್ಟು ಎಫೆಕ್ಟಿವ್ ಆಗಿ ವೇದಶಾಸ್ತ್ರಗಳನ್ನ ಅಧ್ಯಯನ ಮಾಡಿದಾಳೆ ಅನ್ನೋದು ಸಹ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಇವಳಿಗೆ ಅವಕಾಶನ ಕಲ್ಪಿಸ್ಕೊಡ್ತಾರೆ. ನಿಜ ಅಲ್ವಾ ಸ್ನೇಹಿತರೆ, ಗುಣಭರಿತರಾದವರಲ್ಲಿರುವಂತಹ ಗುಣಕ್ಕೆ ಬೆಲೆ ಇರುತ್ತೆ, ಅವರ ಲಿಂಗ ಅವರ ವಯಸ್ಸು ಮುಖ್ಯ ಆಗಲ್ಲ ಅಂತ. ನೀವೇನು ಹೇಳ್ತೀರಾ? Thank you.